ಏನೋ ನಾಯಿ ಯಜಮಾನನ್ ಕಾಲ್ ಹತ್ರ ಬಾಲ ಅಲ್ಲಾಡಿಸ್ತಾ ಬಂತಲ್ಲ ಅಂತ ಬಿಸ್ಕೆಟ್ ಹಾಕ್ದೆ. ಅದು ನಾನ್ ಹೇಳ್ದ ಕೇಳ್ಕೊಂಡ್ ಬಿದ್ದಿದೆ. ಲಕ್ಷ್ಮಿ, ಕಿರ್ಚ್ಬೇಡ. ಈಗ ತಾನೇ ಆಸ್ಪತ್ರೆಯಿಂದ ಎದ್ದು ಹೊರಗ್ ಬಂದಿದ್ಯಾ, ಮತ್ತೆ ಹಾಸಿಗೆ ಸೇರ್ಬಿಡ್ತೀಯಾ?
ನಿನಗ್ ಯಾಕೆ ಈ ತಟ್ಟೆ ಲೋಟ ಕದಿಯೋ ಬುದ್ಧಿ ಬಂತು ಅಂತ. ಕೆಲವರು ಹುಟ್ಟಿದ ತಕ್ಷಣ ಅದೃಷ್ಟನ ತಲೆ ಮೇಲೆ ಹೊತ್ಕೊಂಡ್ ಬರ್ತಾರೆ ಅಂತ ನಮ್ಮಪ್ಪ ಹೇಳ್ತಿದ್ರು. ಆದ್ರೆ ಈ ಮಟ್ಟದ ಅದೃಷ್ಟ ಅಂತ ನನಗ್ ಗೊತ್ತಿರ್ಲಿಲ್ಲಮ್ಮ.
ನಾನ್ ಏನು ಕದ್ದಿಲ್ಲ.
ಹೌದಾ? ಹೋಗ್ಲಿ ಬಿಡು. ಹೌದು, ನಿನ್ ಗಂಡ ಎಲ್ಲಿ? ಅಲ್ಲ, ನಿನ್ ಕಾಟ ತಡಿಲಾರ್ದೆ ಎಲ್ಲೋ ಓಡ್ ಹೋಗ್ಬಿಟ್ನಂತೆ. ಅಯ್ಯೋ ಪಾಪ.
ಕುತ್ಕೊಂಡ್ ಬಿದ್ದಿರ್ಬೇಕು. ನಾವೇನ್ ಇವ್ರ ಹತ್ರ ಕೈ ಚಾಚಿ ತಿರ್ಪೆ ಎತ್ತಿದೀವಾ, ಇಲ್ಲ ಇವ್ರ ಕೈಯಿಂದ ನೀರ್ ಕುಡಿತಿದೀವಾ? ಎಷ್ಟು ಪೊಗರು, ನನ್ನ ಗಂಡನಿಗೆ ಸಲ್ಯೂಟ್ ಹೊಡೆಯೋ ಆಫ್ಟರ್ ಆಲ್ ಒಬ್ಬ ಪೊಲೀಸನ ಹೆಂಡತಿ ನೀನು. ನನ್ನ ಗಂಡ ನಿನ್ ಗಂಡನ್ ಹೊಡೆದ್ರೆ ನಿನ್ ಗಂಡ ಇನ್ನೊಬ್ಬರ ಗಂಡನ್ ಹೊಡಿತಾನೆ.
ವನಜ,
ನೀವು ಸುಮ್ನಿರಿ. ನಾವು ಉದ್ಯೋಗದಲ್ಲಿ ಕೆಳಮಟ್ಟದಲ್ಲಿರಬಹುದು, ಆದ್ರೆ ಪೌರುಷದಲ್ಲ. ಆಸ್ತಿ ಅಂತಸ್ತಲ್ಲಿ ಕಡಿಮೆ ಇರಬಹುದು, ಆದ್ರೆ ಆತ್ಮಾಭಿಮಾನದಲ್ಲ. ಚಪ್ಪಲಿಯಿಂದ ಏನೋ ಮಾಡ್ಬೇಕು ಅಂತ ಹೋಗಿ ಚಪ್ಪಲಿ ಎಟ್ ತಿನ್ನುವಂತ ಪರಿಸ್ಥಿತಿ ತಂದ್ಕೋಬೇಡ.
ವನಜ!
7 ಗಂಟೆಗೆ ಅಂತ చెప్పి 6 ಗಂಟೆಗೆ వచ్చి ಅದಕ್ಕೆ ಗಾಬರಿ అయింది. కాఫీ తాగుతారా, టీ తాగుతారా?
Coffee coffee.
Coffee పొడి లేదు. ತಣ್ಣಗೆ ಶರ್ಬತ್ తాగుతారా?